ಕಾರವಾರ ನಗರದ ಯುದ್ಧನೌಕೆ ವಸ್ತು ಸಂಗ್ರಹಾಲಯದ ಆವರಣದಲ್ಲಿ ಸಾಲು ಮರದ ತಿಮ್ಮಕ್ಕ ನೆಟ್ಟ ಮರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಶನಿವಾರ ಪ್ರಹರೇ ವೇದಿಕೆ ಕಾರ್ಯಕರ್ತರು ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸಿದರು.
ಮರದ ಸುತ್ತ ಸ್ವಚ್ಛಗೊಳಿಸಿದ ಕಾರ್ಯಕರ್ತರು ಮರಕ್ಕೆ ಹೂವಿನ ಹಾರ ಹಾಕಿ ಪೂಜೆ ಸಲ್ಲಿಸಿದರು. ಬಳಿಕ ಒಂದು ಮೌನಾಚರಣೆ ಮಾಡುವ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ತಿಮ್ಮಕ್ಕ ಅವರೊಂದಿಗೆ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದ ದಿನಗಳು ನಮ್ಮ ಮನಸ್ಸಿನಲ್ಲಿ ಹಸಿರಾಗಿವೆ. ಅವರು ನೆಟ್ಟ ಗಿಡ ಇಂದು ದೊಡ್ಡದಾಗಿ ಬೆಳೆದಿದೆ. ಎಲ್ಲೆಡೆ ಹಸಿರನ್ನ ಬೆಳೆಸಿದಂತೆ ಕಾರವಾರದಲ್ಲೂ ತಮ್ಮ ನೆನಪು ಬಿತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಮರದ ಸುತ್ತ ಬೆಳೆದ ಗಿಡಗಂಟಿಗಳನ್ನು ಸ್ವಚ್ಛಗೊಳಿಸಿ ಕಾರವಾರಕ್ಕೆ ಬರುವ ಪ್ರವಾಸಿಗರಿಗೆ ಸಾಲು ಮರದ ತಿಮ್ಮಕ್ಕ ನೆಟ್ಟ ಮರದ ಬಗ್ಗೆ ಮಾಹಿತಿ ಸಿಗುವಂತೆ ಮಾಡಲಿದ್ದೇವೆ ಎಂದು ಪಹರೆ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ನಾಗರಾಜ್ ನಾಯಕ್ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಮರದ ತಿಮ್ಮಕ್ಕ ವೃಕ್ಷಮಾತೆ ಅಂತ ಹೇಳುವವರು, ಆ, ಒಂದು ಅಂತಾರಾಷ್ಟ್ರೀಯ ಪ್ರಸಿದ್ಧವಾದಂಥ ಒಂದು ಆ, ತಾಯಿ, ಆ, ಪದ್ಮಶ್ರೀ ಪ್ರಶಸ್ತಿ ವಿಜೇತೆ. ಅವರು ನಮ್ಮ ಕಾರವಾರಕ್ಕೆ ಎರಡು ಒಂದು ಎರಡು ಸಾವಿರದ ಹದಿನಾರರಂದು ಬಂದಿದ್ದರು. ಪಹರೆ ವೇದಿಕೆ ಅಂತ ಹೇಳಿ ಸುಮಾರು ಹತ್ತು ವರ್ಷಗಳಿಗಿಂತಲೂ ಹೆಚ್ಚಿನ ವರ್ಷ ಸ್ವಚ್ಛತೆಯನ್ನು ಮಾಡಿರುವಂಥ ಒಂದು ಹೆಮ್ಮೆಯ ಸಂಸ್ಥೆ ಕಾರವಾರದಲ್ಲಿದೆ. ಆ, ಆ ಕ ಪ್ರಥಮ ವರ್ಷದ ಆ, ಆಚರಣೆಗೆ, ಅಂದರೆ ನಾವು ಸ್ವಚ್ಛತೆ ಮಾಡಿ ಒಂದು ವರ್ಷ ಏನಾಯಿತು ಅದರ ಆಚರಣೆಗೆ ಅವರು ಬಂದಿದ್ದರು. ನಮ್ಮ ಜೊತೆ ಕಸವನ್ನು ಸಹಿತ ಆರಿಸಿದರು ಮತ್ತು ಇಲ್ಲಿ ಈ ಸುರವನ್ನೇ ಗಿಡವನ್ನು ಸಹಿತ ಹಾಕಿದರು. ಇವತ್ತು ಇದು ಮಹಾವೃಕ್ಷವಾಗಿ ಬೆಳೀತಾ ಇದೆ. ಅದು ಆ, ಮ- ಸಾಲುಮರ ತಿಮ್ಮಕ್ಕನ ಆ, ಸ್ವಂತ ಊರಿನಲ್ಲಷ್ಟೇ ಅಲ್ಲ, ನಮ್ಮ ಕಾರವಾರದಲ್ಲಿಯೂ ಸಹಿತ ಅವರು ನೆಟ್ಟಂಥ ಆ, ಗಿಡ ಇರುವುದು ಸಂತೋಷ. ಅದರ ನೆರಳು ಕೆಳಗೆ ಇವತ್ತು ನಾವು ನಿಂತಿರುವುದು ಸಹಿತ ಸಂತೋಷ. ಎಲ್ಲೆಲ್ಲಿ ಸಾಲುಮರ ತಿಮ್ಮಕ್ಕ ಹೋಗಿದ್ದಾರೆ ಅಲ್ಲೆಲ್ಲ ದೀಪ ಹಚ್ಚಿ ಹೋಗಿದ್ದಾರೆ ಅನ್ನುವಂಥ ಹೆಮ್ಮೆ ಇದೆ. ಅವರ ಹೆಸರಿನಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಇವತ್ತು ಪಹರೆ ವೇದಿಕೆ ಆ, ಮೌನವನ್ನು ಆಚರಿಸಿದೆ, ಆ, ಪ್ರಾರ್ಥನೆಯನ್ನು ಸಹಿತ ಮಾಡಿ.
ವೇದಿಕೆಯ ಗೌರವಾಧ್ಯಕ್ಷ ಜಾರ್ಜ್ ಫರ್ನಾಂಡಿಸ್, ರಾಮಾ ನಾಯ್ಕ್, ಸುರೇಶ್ ಶೆಟ್ಟಿ, ಸದಾನಂದ ಮಾಂಜ್ರೇಕರ್, ಸಂದೀಪ್ ಸಾಗರ್, ಅಜಯ್ ಸಾವಿಯಾರ, ಪ್ರಕಾಶ್ ಕೌರ್ ಹಾಗೂ ಎಂಜಿನಿಯರ್ ಕಾಲೇಜಿನ ವಿದ್ಯಾರ್ಥಿಗಳು ಇದ್ದರು. Canara plus news, Karwar.